ವೀಕ್ಷಕರೇ ನಮಸ್ಕಾರ. ನಮಾಜ್ ಮಾಡುವ ಮುಸಲ್ಮಾನರನ್ನು ಕ್ರಿಶ್ಚಿಯನ್ ಸ್ಮಶಾನದಲ್ಲಿ ಸಮಾಧಿ ಮಾಡುವ ಬಗ್ಗೆ ನೀವು ಯಾವತ್ತಾದ್ರೂ ಕೇಳಿದ್ದೀರಾ? ಅಥವಾ ಒಬ್ಬ ಪಾದ್ರಿ ಪ್ರಾರ್ಥನೆಗಳನ್ನ ಮಾಡಿ ನಂತರ ಕ್ರಿಶ್ಚಿಯನ್ನರ ಶವವನ್ನ ಇಸ್ಲಾಮಿಕ್ ಸ್ಮಶಾನದಲ್ಲಿ ಹೂಳುವ ಪ್ರಕ್ರಿಯೆ ಬಗ್ಗೆ ನೀವು ಯಾವತ್ತಾದ್ರೂ ಕೇಳಿದ್ದೀರಾ? ಖಂಡಿತ ಇಲ್ಲ. ಅಂಥ ಘಟನೆ ನಡೆಯೋಕೆ ಸಾಧ್ಯನೇ ಇಲ್ಲ. ಅದು ಸರಿಯೂ ಅಲ್ಲ ಅಂತ ಸಮಾಜದ ಭಾವನೆ. ಇದಕ್ಕೆ ವ್ಯತಿರಿಕ್ತವಾಗಿ ಸನಾತನ ಬುಡಕಟ್ಟು ಜನಾಂಗದವರ ಭೂಮಿಯಲ್ಲಿ ಕ್ರಿಶ್ಚಿಯನ್ ವ್ಯಕ್ತಿಯ ಶವವನ್ನ ಮಣ್ಣು ಮಾಡಲು ಒತ್ತಡ ಹೇರುತ್ತಿರುವ ಘಟನೆಗಳು ನಡೆಯುತ್ತಿವೆ. ವಾಸ್ತವವಾಗಿ ಈ ವಿವಾದವು ಅನೇಕ ಹಳ್ಳಿಗಳಲ್ಲಿ ಕಂಡುಬರುತ್ತಿದೆ. ಅಲ್ಲಿ ಮತಾಂತರಗೊಂಡವರ ಗುಂಪು ಬುಡಕಟ್ಟು ಜನಾಂಗದವರ ಭೂಮಿಯಲ್ಲಿ ಶವಗಳನ್ನ ಹೂಳಲು ಮುಂದಾಗುತ್ತಿದೆ ಮತ್ತು ಇದರಲ್ಲಿ ಯಶಸ್ವಿಯಾಗಲು ಅದು ಅನೇಕ ರೀತಿಯ ಪಿತೂರಿಗಳನ್ನ ನಡೆಸ್ತಾ ಇದೆ. ಇದೀಗ ಒಂದು ಮೃತದೇಹದ ಅಂತ್ಯಕ್ರಿಯೆಗೆ ಸಂಬಂಧಿಸಿದಂತೆ ಮತ್ತೊಂದು ವಿವಾದ ಉದ್ಭವಿಸಿದೆ ಮತ್ತು ಈ ವಿಷಯವು ಸುಪ್ರೀಂ ಕೋರ್ಟ್ಗೆ ತಲುಪುವಷ್ಟು ಗಂಭೀರವಾಗಿದೆ. ನ್ಯಾಯಾಲಯವು ಈ ವಿಷಯದ ಬಗ್ಗೆ ಏನು ಹೇಳಿದೆ ಎಂಬುದನ್ನು ತಿಳಿದುಕೊಳ್ಳುವುದಕ್ಕೂ ಮುನ್ನ ಈ ವಿಷಯ ಏನು ಅಂತ ನೋಡೋಣ. ಅರ್ಜಿಯ ಪ್ರಕಾರ ಅರ್ಜಿದಾರರು ಬಸ್ತಾರ್ನ ಸಿದ್ವಾರ ಗ್ರಾಮದ ನಿವಾಸಿಯಾಗಿದ್ದು ಅವರು ಕ್ರಿಶ್ಚಿಯನ್ ಧರ್ಮವನ್ನ ಅನುಸರಿಸುತ್ತಾರೆ. ಅರ್ಜಿದಾರ ರಮೇಶ್ ಬಾಘೇಲ್ ಅವರ ತಂದೆ ಗ್ರಾಮದಲ್ಲಿ ಕ್ರಿಶ್ಚಿಯನ್ ಪಾದ್ರಿಯಾಗಿದ್ರು. ಅವರು ಜನವರಿ ಏಳರಂದು ನಿಧನರಾದರು. ಅವರ ಮರಣದ ನಂತರ ಆ ಕ್ರಿಶ್ಚಿಯನ್ ವ್ಯಕ್ತಿ ತನ್ನ ತಂದೆಯ ಶವವನ್ನ ಗ್ರಾಮದ ಸನಾತನಿ ಬುಡಕಟ್ಟು ಜನಾಂಗದವರ ಸ್ಮಶಾನದಲ್ಲಿ ಹೂಳಲು ಬಯಸಿದ್ರು. ಆದ್ರೆ ಸ್ಥಳೀಯ ಗ್ರಾಮಸ್ಥರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಇದರ ಬಗ್ಗೆ ವಿವಾದ ಹೆಚ್ಚಾದಾಗ ಅರ್ಜಿದಾರರಾದ ರಮೇಶ್ ಬಾಘೇಲ್ ಛತ್ತೀಸ್ಗಢ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ರು. ಈ ವಿಷಯದ ಕುರಿತು ತೀರ್ಪು ನೀಡುವಾಗ ಛತ್ತೀಸ್ಗಢ ಹೈಕೋರ್ಟ್ ಸಿದ್ವಾರಾದಲ್ಲಿ ಸ್ವಲ್ಪ ದೂರದಲ್ಲಿ ಕ್ರಿಶ್ಚಿಯನ್ ಸ್ಮಶಾನವಿದೆ. ಅಲ್ಲಿ ಅರ್ಜಿದಾರರು ಕ್ರಿಶ್ಚಿಯನ್ ಧರ್ಮದ ಪ್ರಕಾರ ತನ್ನ ತಂದೆಯ ಅಂತ್ಯಕ್ರಿಯೆಯನ್ನ ಮಾಡಬಹುದು. ಆದಾಗ್ಯೂ ಗ್ರಾಮದಲ್ಲಿ ಬಲವಂತವಾಗಿ ಸಮಾಧಿ ಮಾಡುವುದನ್ನ ನಿಷೇಧಿಸಲಾಗಿದೆ. ಇದು ಸಮಾಜದಲ್ಲಿ ದೊಡ್ಡ ಪ್ರಮಾಣದ ಅಶಾಂತಿಗೆ ಕಾರಣವಾಗಬಹುದು ಎಂದು ಹೇಳಿತು. ಇದರ ಬಗ್ಗೆ ರಾಜ್ಯ ಸರ್ಕಾರದ ವಕೀಲ ಮೆಹ್ತಾ ಮಾತನಾಡಿ, ಪಾದ್ರಿಯ ಮಗ ಬುಡಕಟ್ಟು ಹಿಂದೂಗಳ ಮತ್ತು ಬುಡಕಟ್ಟು ಕ್ರಿಶ್ಚಿಯನ್ನರ ನಡುವೆ ಅಶಾಂತಿ ಸೃಷ್ಟಿಸಲು ತನ್ನ ತಂದೆಯ ಶವವನ್ನು ಮಣ್ಣು ಮಾಡುವ ವಿಚಾರ ಹಿಡಿದು ಬಂದಿದ್ದಾನೆ. ಅದೇ ಸ್ಮಶಾನದಲ್ಲಿ ಸಮಾಧಿ ಮಾಡಬೇಕೆಂದು ಆತ ಪಟ್ಟು ಹಿಡಿದಿದ್ದಾನೆ ಎಂದ್ರು. ಸದ್ಯಕ್ಕೆ ಹೈಕೋರ್ಟ್ ಅವರ ಅರ್ಜಿಯನ್ನ ವಿಲೇವಾರಿ ಮಾಡಿದೆ. ಹೈಕೋರ್ಟ್ನಲ್ಲಿ ಪ್ರಕರಣ ವಜಾಗೊಂಡ ನಂತರ ಅರ್ಜಿದಾರರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರು. ಜನವರಿ ಇಪ್ಪತ್ತರಂದು ವಿಚಾರಣೆ ನಡೆಯಿತು. ರೋಹಿಂಗ್ಯಾ ಬೆಂಬಲಿಗರು ಮತ್ತು ಕಮ್ಯುನಿಸ್ಟ್ ಕ್ರಿಶ್ಚಿಯನ್ನರನ್ನ ಇಷ್ಟಪಡುವ ಮೈತ್ರಿಕೂಟದ ವಕೀಲರ ಮೂಲಕ ಅರ್ಜಿದಾರರು ಸುಪ್ರೀಂ ಕೋರ್ಟ್ ಮುಂದೆ ತಮ್ಮ ವಾದವನ್ನ ಮಂಡಿಸಿದ್ರು. ನಂತರ ಸುಪ್ರೀಂ ಕೋರ್ಟ್ ಜನವರಿ ಏಳರಿಂದ ಜಗದಲ್ಪುರದ ಜಿಲ್ಲಾ ಆಸ್ಪತ್ರೆಯ ಶವಾಗಾರದಲ್ಲಿ ಮೃತದೇಹ ಇರುವುದು ಆಶ್ಚರ್ಯಕರವಾಗಿದೆ ಎಂದು ಹೇಳಿದ್ದು, ತನ್ನ ಇತರ ಅಂಶಗಳನ್ನ ಹೇಳುತ್ತಲೇ ಸುಪ್ರೀಂ ಕೋರ್ಟ್ ನಾವು ದುಃಖಿತರಾಗಿದ್ದೇವೆ ಎಂದು ಹೇಳಿದೆ. ಈ ಪ್ರಕರಣದಲ್ಲಿ ಇನ್ನೊಂದು ಬದಿಯನ್ನ ಪ್ರತಿನಿಧಿಸುತ್ತಿರುವ ವಕೀಲ ತುಷಾರ್ ಮೆಹ್ತಾ ಶವವನ್ನ ಕ್ರಿಶ್ಚಿಯನ್ ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಿ ಸರ್ಕಾರಿ ವೆಚ್ಚದಲ್ಲಿ ಅಲ್ಲಿ ಹೂಳಬಹುದು ಎಂದು ನ್ಯಾಯಾಲಯಕ್ಕೆ ತಿಳಿಸಿದರು. ಗ್ರಾಮದ ಸ್ಮಶಾನವು ಹಿಂದೂ ಬುಡಕಟ್ಟು ಜನಾಂಗದವರಿಗೆ ಮಾತ್ರ ಎಂದು ಅವರು ಸ್ಪಷ್ಟಪಡಿಸಿದ ಅವರು, ಈ ಇಡೀ ವಿಷಯವನ್ನು ಭಾವನಾತ್ಮಕ ದೃಷ್ಟಿಕೋನದಿಂದ ನೋಡಬಾರ್ದು, ಸಾಂವಿಧಾನಿಕ ದೃಷ್ಟಿಕೋನದಿಂದ ನೋಡಬೇಕು ಎಂದು ಹೇಳಿದರು. ವಾಸ್ತವವಾಗಿ ಬಸ್ತಾರ್ನ ಈ ಪ್ರದೇಶದಲ್ಲಿ ಕ್ರಿಶ್ಚಿಯನ್ನರು ಪದೇ ಪದೇ ಮೃತದೇಹಗಳನ್ನ ಬಲವಂತವಾಗಿ ಹೂಳಲು ಪಿತೂರಿ ನಡೆಸುತ್ತಿರುವುದನ್ನ ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಮೊದಲು ಈ ಪಿತೂರಿಯನ್ನ ಸ್ಥಳೀಯ ಮಟ್ಟದಲ್ಲಿ ನಡೆಸಲಾಯಿತು, ನಂತರ ಹೈಕೋರ್ಟ್ಗೆ ಹೋಗಲಾಯಿತು ಮತ್ತು ಈಗ ಸುಪ್ರೀಂ ಕೋರ್ಟ್ಗೆ ಹೋಗುವ ಮೂಲಕ ಈ ವಿಷಯವನ್ನು ರಾಷ್ಟ್ರೀಯ ಅಂತಾರಾಷ್ಟ್ರೀಯವಾಗಿಸಲು ಪ್ರಯತ್ನಿಸಲಾಗುತ್ತಿದೆ. ಇದು ಮೊದಲ ಪ್ರಕರಣವಲ್ಲ, ಇಂತಹ ಹಲವು ಪ್ರಕರಣಗಳು ಇದಕ್ಕೂ ಮೊದಲು ಬಂದಿವೆ. ಈ ಸಂಪೂರ್ಣ ವಿಷಯಕ್ಕೆ ಸಂಬಂಧಿಸಿದಂತೆ ಬುಡಕಟ್ಟು ಗ್ರಾಮಸ್ಥರ ಒಂದು ದೊಡ್ಡ ವರ್ಗವು ಮೃತದೇಹವನ್ನು ಸಮಾಧಿ ಮಾಡುವುದರ ಹಿಂದಿನ ಪಿತೂರಿ ಕ್ರಿಶ್ಚಿಯನ್ ಮಿಷನರಿಗಳಿಂದ ಕ್ರಿಶ್ಚಿಯನ್ ಧರ್ಮವನ್ನು ಉತ್ತೇಜಿಸುವುದು, ಬಸ್ತಾರ್ನ ಬುಡಕಟ್ಟು ಸಂಸ್ಕೃತಿಯನ್ನ ನಾಶ ಮಾಡುವುದು ಮತ್ತು ಬಸ್ತಾರ್ನ ಸರ್ಕಾರಿ ಮತ್ತು ಬುಡಕಟ್ಟು ಭೂಮಿಯನ್ನ ಅಕ್ರಮವಾಗಿ ಆಕ್ರಮಿಸಿಕೊಳ್ಳುವುದು ಎಂದು ಹೇಳ್ತಾರೆ. ಗ್ರಾಮಸ್ಥರ ಈ ಹೇಳಿಕೆಗಳನ್ನ ನೋಡುವಾಗ ಮಿಷನರಿಗಳ ಪಿತೂರಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಈ ಇಡೀ ಪ್ರದೇಶದಲ್ಲಿ ಕ್ರಿಶ್ಚಿಯನ್ ಧರ್ಮವು ವೇಗವಾಗಿ ವಿಸ್ತರಿಸುತ್ತಿದೆ ಮತ್ತು ಮೃತದೇಹಗಳನ್ನ ಹೂಳುವುದು ಸಹ ಈ ವಿಸ್ತರಣೆಯಲ್ಲಿ ಒಂದು ದೊಡ್ಡ ಸಾಧನವಾಗಿದೆ. ಛತ್ತೀಸ್ಗಢದ ಮಾವೋವಾದಿ ಪೀಡಿತ ಬಸ್ತಾರ್ ಪ್ರದೇಶದಲ್ಲಿ ಕ್ರಿಶ್ಚಿಯನ್ ಮಿಷನರಿಗಳು ದಶಕಗಳಿಂದ ಸ್ಥಳೀಯ ಬುಡಕಟ್ಟು ಜನಾಂಗವನ್ನ ಅಕ್ರಮವಾಗಿ ಮತಾಂತರಿಸುತ್ತಿದ್ದಾರೆ. ಇಂತಹ ಅನೇಕ ಪ್ರಕರಣಗಳು ಬೆಳಕಿಗೆ ಬರುತ್ತಿವೆ. ವರದಿಯ ಪ್ರಕಾರ ಬುಡಕಟ್ಟು ಜನರನ್ನ ಅಭಿವೃದ್ಧಿ, ರೋಗಗಳ ಚಿಕಿತ್ಸೆ ಮತ್ತು ಹಣ ನೀಡುವ ಮೂಲಕ ಜನರು ಕ್ರಿಶ್ಚಿಯನ್ ಧರ್ಮದ ಕಡೆಗೆ ಆಕರ್ಷಿಸಲಾಗುತ್ತದೆ. ಆರ್ಥಿಕವಾಗಿ ದುರ್ಬಲರಾಗಿರುವ ಬುಡಕಟ್ಟು ಕುಟುಂಬಗಳನ್ನ ಅಥವಾ ಕುಟುಂಬದಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲುತ್ತಿದ್ರೆ ಅಂತಹ ಕುಟುಂಬಗಳನ್ನ ಗುರಿಯಾಗಿಸಿಕೊಳ್ಳುತ್ತಾರೆ. ಮೊದಲು ಅನಾರೋಗ್ಯವು ಕಡಿಮೆಯಾಗುತ್ತದೆ ಎಂದು ಹೇಳುವ ಮೂಲಕ ಅವರ ಧರ್ಮವನ್ನು ಬದಲಾಯಿಸುವಂತೆ ಮಾಡಲಾಗ್ತದೆ. ಇದರ ನಂತರ ಆರ್ಥಿಕ ಸಹಾಯವನ್ನು ನೀಡುವ ಮೂಲಕ ಕ್ರಿಶ್ಚಿಯನ್ ಧರ್ಮದಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ ಎಂದು ತೋರಿಸಲಾಗ್ತದೆ. ನಾರಾಯಣಪುರದ ಶಾಂತಿನಗರ, ಗರಂಜಿ, ತೇರ್ಡುಲ್, ಚಿಪ್ರೇಲ್, ಭೋರ್ಪಾಲ್ ಮತ್ತು ಅಬುಷ್ಮದ್ನಂತಹ ಪ್ರದೇಶಗಳಲ್ಲಿ ಪ್ರಾರ್ಥನಾ ಮಂದಿರಗಳು ಮತ್ತು ಚರ್ಚ್ಗಳನ್ನ ವೇಗವಾಗಿ ನಿರ್ಮಿಸಲಾಗ್ತಾ ಇದೆ. ಕ್ರಿಶ್ಚಿಯನ್ ಧರ್ಮವನ್ನ ಅಳವಡಿಸಿಕೊಂಡ ಜನರು ಹಳ್ಳಿಗಳಲ್ಲಿ ಚರ್ಚುಗಳು ಮತ್ತು ಪ್ರಾರ್ಥನಾ ಮಂದಿರಗಳನ್ನ ನಿರ್ಮಿಸುತ್ತಿದ್ದಾರೆ. ಪ್ರತಿ ಭಾನುವಾರ ಮನೆಗಳಲ್ಲಿ ಪ್ರಾರ್ಥನಾ ಸಭೆಗಳು ನಡೆಯುತ್ತವೆ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯ ಕ್ರೈಸ್ತ ಮತಾಂತರಿಗಳು ಪಾಲ್ಗೊಂಡು ನಾರಾಯಣಪುರ ಕೇಂದ್ರ ಕಚೇರಿಯಿಂದ ದೂರದಲ್ಲಿರುವ ಅಥವಾ ಕಾಡಿನಲ್ಲಿರುವ ಹಳ್ಳಿಗಳನ್ನ ತಲುಪ್ತಾರೆ. ಅಲ್ಲಿನ ಜನಸಂಖ್ಯೆ ವೇಗವಾಗಿ ಕ್ರಿಶ್ಚಿಯನ್ ಧರ್ಮವನ್ನ ಅಳವಡಿಸಿಕೊಳ್ಳುತ್ತಿದೆ. ಕೆಲವು ಹಳ್ಳಿಗಳಲ್ಲಿ ಅವರ ಶೇಕಡಾವಾರು ಪ್ರಮಾಣ ತೊಂಬತ್ತರಷ್ಟು ಏರಿಕೆ. ಈ ಅಂಕಿಅಂಶಗಳು ವೇಗವಾಗಿ ಹೆಚ್ಚುತ್ತಿವೆ. ಒಂದೆಡೆ ಬಸ್ತಾರ್ನ ಬುಡಕಟ್ಟು ಸಮಾಜವು ಸಾವಿರಾರು ವರ್ಷಗಳಿಂದ ತನ್ನ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನ ಅನುಸರಿಸುತ್ತಿದೆ.
ಇನ್ನೊಂದೆಡೆ ಮೃತದೇಹಗಳನ್ನ ಹೂಳುವುದರಿಂದ ಹಿಡಿದು ಅಕ್ರಮ ಮತಾಂತರದವರೆಗೆ ಹಲವು ಸಮಸ್ಯೆಗಳು ಗೋಚರಿಸುತ್ತಿವೆ. ಕ್ರಿಶ್ಚಿಯನ್ ಮಿಷನರಿಗಳು ಪಿತೂರಿಗಳನ್ನು ನಡೆಸುವ ಮೂಲಕ ಬಸ್ತಾರ್ನ ವಾತಾವರಣವನ್ನ ಉದ್ವಿಗ್ನಗೊಳಿಸಿದ್ದಾರೆ. ಒಬ್ಬ ಮುಸಲ್ಮಾನನನ್ನು ಕ್ರಿಶ್ಚಿಯನ್ ಸ್ಮಶಾನದಲ್ಲಿ ಅಥವಾ ಕ್ರಿಶ್ಚಿಯನ್ನನ್ನು ಇಸ್ಲಾಮಿಕ್ ಸ್ಮಶಾನದಲ್ಲಿ ಹೂಳಲು ಸಾಧ್ಯವಿಲ್ಲ ಎಂದಾದರೆ, ಸನಾತನ ಬುಡಕಟ್ಟು ಜನಾಂಗದವರ ಭೂಮಿಯಲ್ಲಿ ಕ್ರಿಶ್ಚಿಯನ್ ರೀತಿಯಲ್ಲಿ ಕ್ರಿಶ್ಚಿಯನ್ ವ್ಯಕ್ತಿಯ ಮೃತದೇಹವನ್ನ ಹೂಳಲು ಒತ್ತಡ ಯಾಕೆ ಎಂಬುದೇ ದೊಡ್ಡ ಪ್ರಶ್ನೆಯಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.